ಇಂದಿನ ವೇಗದ ಜಗತ್ತಿನಲ್ಲಿ ಆಂತರಿಕ ಶಾಂತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳುವುದು ಎಂದಿಗಿಂತಲೂ ಹೆಚ್ಚು ಮುಖ್ಯ. ಇಂದಿನ ದಿನಗಳಲ್ಲಿ ಒತ್ತಡವಿಲ್ಲದ ಕೆಲಸವೇ ಇಲ್ಲ, ಒತ್ತಡವಿಲ್ಲದ ದಿನವೂ ಇಲ್ಲ. ಮಾನಸಿಕ ಒತ್ತಡ ನಮ್ಮ ಜೀವನದ ಒಂದು ಅಂಗವಾಗಿ ಬಿಟ್ಟಿದೆ. ಮಾನಸಿಕ ಒತ್ತಡಕ್ಕೆ ಮಣಿಯದೆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಷ್ಟರಲ್ಲಿ ಮಾನಸಿಕ ಸ್ಥೈರ್ಯ ಹೆಚ್ಚು ಅಗತ್ಯವಿದೆ. ಈ ನಿಟ್ಟಿನಲ್ಲಿ HOSADURGA ಪಟ್ಟಣದ ಸ್ಟಾರ್ ಹೆಲ್ತ್ ಆರೋಗ್ಯ ವಿಮಾ ಪ್ರತಿನಿಧಿಯಾದ MV Arun Kumar ಅವರು ಹೊನ್ನಮ್ಮನ ಬಡಾವಣೆಯಲ್ಲಿನ ತಮ್ಮ ಕಚೇರಿಯಲ್ಲಿ ಅಂತರ್ಯಾನ ಕಾರ್ಯಾಗಾರ ಎಂಬ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಈ ಕಾರ್ಯಾಗಾರವನ್ನ ಭದ್ರಾವತಿಯ ಮನೋಚಿಕಿತ್ಸಕರು ಹಾಗೂ ಆಧ್ಯಾತ್ಮಿಕ ಚಿಂತಕರಾದಂತಹ ಡಾಕ್ಟರ್ ಸಂತೋಷ್ ಕುಮಾರ್ ಅವರು ನಡೆಸಿಕೊಟ್ಟರು. ನಿಮ್ಮ ಕನಸಿನ ಸೂರು ನಿಮ್ಮದಾಗಿಸಿಕೊಳ್ಳಬೇಕೇ? ಸೈಟ್ ಬೆಲೆ ದುಬಾರಿ ಎಂಬ ಚಿಂತೆಯೇ? ಹಾಗಿದ್ರೆ ಚಿಂತಿಸಬೇಡಿ. ಸೈಟ್ ಕೊಳ್ಳುವವರಿಗೆಂದೇ HBSR construction architect and interior Hosadurga ದವರ Surya layout ನೀಡ್ತಿದ್ದಾರೆ ನಿಮಗೆ ಸುವರ್ಣ ಅವಕಾಶ. ಒಂದು ಸ್ಕ್ವೇರ್ ಫೀಟ್ ಕೇವಲ 1500 ರೂಪಾಯಿಗಳಂತೆ ನಿಮ್ಮ ಕೈಗೆಟುಕುವ ದರದಲ್ಲಿ ಕೇವಲ 5 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಡಲಾಗುವುದು. ಮತ್ಯಾಕೆ ತಡ, ಇಂದೇ ನಿಮ್ಮ ಸೈಟುಗಳನ್ನ ಬುಕ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಕನಸಿನ ಮನೆಯನ್ನ ಸೂರ್ಯ ಲೇಔಟ್ನೊಂದಿಗೆ ನನಸು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8762170080.
ನಾವೆಲ್ಲರೂ ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಒಂದೇ ದಿಕ್ಕಿನಲ್ಲಿ ಯೋಚನೆ ಮಾಡ್ತೀವಿ. ಅದಕ್ಕೆ ಇನ್ನೊಂದು ದಿಕ್ಕಿನಲ್ಲಿ ಯೋಚನೆ ಮಾಡುವಂತ ಒಂದು ಆಲೋಚನಾ ಶಕ್ತಿ ನಮ್ಮಲ್ಲಿ ಬೆಳೆದರೆ ನಮ್ಮ ಪ್ರಾಬ್ಲಮ್ನ ಬಹಳವಾಗಿ ಸುಲಭ ಪರಿಹರಿಸ್ಕೊಳ್ಬೋದು. ಈಗೇನ್ ಪ್ರಶ್ನೆ ಕೇಳಿದ್ನಲ್ಲ, ಇಡೀ ಈ ಪ್ರಶ್ನೆಯ ಆಧಾರದ ಮೇಲೆ ಇಡೀ ಸೆಷನ್ ನಿಂತಿರೋದು. ನಮ್ಮೆಲ್ಲರಿಗೂ ಕೂಡ ಆಕ್ಸಿಲೇಟರ್ ಒತ್ತೋದು ಗೊತ್ತಿದೆ, ನಮ್ ಯಾರಿಗೂ ಬ್ರೇಕ್ ಅಪ್ಲೈ ಮಾಡೋದು ಗೊತ್ತಿಲ್ಲ.
ಯಾರಿಗೆ ಬ್ರೇಕ್ ಅಪ್ಲೈ ಮಾಡೋದು ಗೊತ್ತಿರುತ್ತೆ ಅವ್ರ ಕಾರ್ ಯಾವ ಕಾರಣಕ್ಕೂ ಡ್ಯಾಮೇಜೇ ಆಗಲ್ಲ. So mood changes, irritable, anger, fear, sadness. For example, ಒಂದು ಕೆಟ್ಟ ಬಾಸ್ ಇರ್ತಾನೆ, ಅವ್ನು ನೋಡಿದಾಗೆಲ್ಲ ಇರಿಟೇಟ್ ತುಂಬಾ. ಆ ಇರಿಟೇಷನ್ ಜಾಸ್ತಿ ಆಗಿ ಆಗಿ anger. It could be a partner, it could be a boss, it could be a neighbour, it could be a relative, anybody. ಆಯ್ತಾ? ಆಂಗರ್ ಜಾಸ್ತಿ ಆಗಿ ನಾನು ಅವನ ಬಗ್ಗೆ ಎಲ್ಲ ಕೂಗಾಡ್ಬಿಟ್ರೆ, ಕಿರ್ಚಾಡ್ಬಿಟ್ರೆ ಅನ್ನೋ ಫಿಯರ್. ಮತ್ತೆ ಈ ಆಂಗರ್ ಸಬ್ಸೈಡ್ ಮಾಡಿ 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 ಸ್ಯಾಡ್ನೆಸ್, ಪ್ರೊಲಾಂಗ್ಡ್ ಸ್ಯಾಡ್ನೆಸ್ ಇಂದ ಡಿಪ್ರೆಷನ್. ಇದರಲ್ಲಿ ಯಾವ್ದಾದ್ರು ಸಿಂಪ್ಟಮ್ ಡೈರೆಕ್ಟೇ ಬರ್ಬೋದು. ನಾನು ಜಸ್ಟ್ ನಿಮ್ಗೆ ಲಿಂಕ್ ಮಾಡಿ ಹೇಳ್ತಾ ಇದ್ದೀನಿ. ಸ್ಟ್ರೆಸ್ ಅಲ್ಲಿ ಇರುವಂತವ್ರಿಗೆ ಮೂಡ್ ಚೇಂಜಸ್, ಮೆಮೊರಿ ಲಾಸ್. ತುಂಬಾ ಜನಕ್ಕೆ ಇತ್ತೀಚೆಗೆ ಈ ಕ್ಷಣದ ಅವಾಗವಾಗ ಅವಾಗವಾಗ ತುಂಬಾ ಕೇಳಿದೆ ನಾನು ಇತ್ತೀಚಿನ ದಿನಗಳಲ್ಲಿ. ಮರ್ತೋಗೋ ಕಾಯಿಲೆ, ಅದು ಅಲ್ಝೈಮರ್ ಅಲ್ಲ, ಅದು 70-80 ಸೆನೈಲ್ ಡಿಸಾರ್ಡರ್ ಅಂತ ಕರಿತೀವಿ, ವಯೋಸಹಜ ಮರವಿನ ಕಾಯಿಲೆ ಅದಲ್ಲ. ಇದು ಜಸ್ಟ್ 30-40 ವರ್ಷದವರಿಗೆ ಏನಾದ್ರು ನೆನ್ಪು ಮಾಡ್ಕೊಡ್ತಾರೆ, ನೆನ್ಪು ಮಾಡ್ಕೊಂಡ್ರು ನೆನಪೇ ಆಗಲ್ಲ. ಒಳ್ಳೆ ಸಾವಯವ ಇರ್ತಕ್ಕಂಥ ಆಹಾರನೇ ತಂದು ಕೊಡ್ತಾರೆ ಬಿಟ್ರೆ ನನಗೆ ಸಾಮಾನ್ಯ ಆಹಾರ ತಂದು ಕೊಡೋದೇ ಇಲ್ಲ. ತುಂಬಾ ಚೆನ್ನಾಗಿ ಚೂಸ್ ಮಾಡ್ಕೊಡ್ತಾರೆ, ಯಾವ ಟೈಮ್ ಏನೇನ್ ತಿನ್ಬೇಕು ಅಂತೆಲ್ಲ ಕೊಡ್ತಾರೆ. ಆದ್ರೂ ಕೂಡ ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ. ಯಾಕೆ? ಈಗ ಈ ನೆಲದ ಮೇಲೆ ನಾವೊಂದು ಗಿಡ ಇಟ್ಟು ಅದಕ್ಕೆ ದಿವಸ ನೀರು ಹಾಕ್ತಾ ಇದ್ರೆ ಬೆಳೆಯುತ್ತಾ?
ಇಲ್ಲ.
ಯಾಕೆ?
ಅದಕ್ಕೆ ಮಣ್ಣು ಬೇಕು,
ಮಣ್ಣು ಬೇಕು, ಸನ್ಲೈಟ್ ಬೇಕು, ಓಕೆ, ಮತ್ತೆ ಗೊಬ್ಬರ ಬೇಕು, ಮತ್ತೆ ನೀರು, ಹೌದಲ್ವಾ? ನೀರನ್ನ ಇದು ಹೀರ್ಕೊಳ್ಳುತ್ತಾ?
ಇಲ್ಲ.
ಇಲ್ಲ, ಹೌದು ತಾನೆ? ಹಂಗೆ ನೀವು ತಿಂದಂತ ಆಹಾರವನ್ನ ನಿಮ್ಮ ಕರುಳು ಹೀರಿಕೊಂಡರೆ ಮಾತ್ರ ನಿಮ್ಮ ಆಹಾರದಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ ನಿಮ್ ಬಾಡಿಗೆ ಬರುತ್ತೆ. ನೀವು ನ್ಯೂಟ್ರಿಷಸ್ ಫುಡ್ಡೇ ತಿಂದಿರ್ಬೋದು, ನಿಮ್ ಕರಳು ಅದನ್ನ ಅಬ್ಸರ್ವ್ ಮಾಡೋ ಕೆಪಾಸಿಟಿ ಇಲ್ಲ ಅಂತಂದ್ರೆ ಅದಕ್ಕೆ ನೀವು ಎಂಥ ನ್ಯೂಟ್ರಿಷಸ್ ಫುಡ್ ತಿಂದು ನಿಮ್ಮ ಆರೋಗ್ಯ ಸರಿ.
ಇನ್ನು ಈ ಕಾರ್ಯಾಗಾರದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಪಾಲ್ಗೊಂಡು ಒತ್ತಡ ಪರಿಹಾರಕ್ಕೆ ಅಗತ್ಯವಿರುವ ಯೋಗಾಸನ, ಧ್ಯಾನದ ಮೂಲಕ ದೈಹಿಕ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಶಕ್ತಿಗಳು ವೃದ್ಧಿಸಿಕೊಳ್ಳುವಂತಹ ತರಬೇತಿಯನ್ನ ಡಾಕ್ಟರ್ ಸಂತೋಷ್ ಕುಮಾರ್ ರವರಿಂದ ಪಡೆದು ಬಳಿಕ ಶಿಬಿರಾರ್ಥಿಗಳು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚಿಕೊಂಡ್ರು.
ಯಾರಿಗೆ ಇಮ್ಯುನಿಟಿ ಕಡಿಮೆ ಇರುತ್ತೆ ಅವನು ಮಳೆಯಲ್ಲಿ ವಿತೌಟ್ ರೈನ್ ಕೋಟು ವಿತೌಟ್ ಛತ್ರಿ ಹೋದ್ರೆ ಹೆಂಗಿರುತ್ತೋ ಹಂಗಿರುತ್ತೆ, ಹಂಗಿರುತ್ತೆ. ಪ್ರೊಟೆಕ್ಷನ್ ಇಲ್ಲ. That's what ಜೀರ್ಣಶಕ್ತಿಯನ್ನು ಕುಗ್ಗಿಸುತ್ತೆ. ಏನಾಗುತ್ತೆ? ಕುಗ್ಗಿಸುತ್ತೆ.
ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಅಲ್ಲಿ ಬರುತ್ತೆ ಅವ್ರಿಗೆ. ಮತ್ತೆ ಇನ್ನೊಂದ್ ಕಡೆ ತಿನ್ಬೇಕು ಅಂತ ಅನ್ಸುತ್ತೆ, ತಿಂದಿದ್ದು ಜೀರ್ಣ ಆಗೋದಿಲ್ಲ, ತಿನ್ಬೇಕು ಅನ್ನೋ ಅರ್ಜು ನಿಲ್ಸೋದಕ್ಕಾಗೋದಿಲ್ಲ. ಸೊ ಡ್ರಿಂಕ್ ಮಾಡೋರು, ಸ್ಮೋಕ್ ಮಾಡೋ ಹ್ಯಾಬಿಟ್ ಇರೋರಿಗೆ ತಿರ್ಗಾ ಮುರ್ಗಾ ಸ್ಮೋಕಿಂಗ್ ಮಾಡ್ಬೇಕು ಅನ್ಸುತ್ತೆ, ತಿರ್ಗಾ ಮುರ್ಗಾ ಡ್ರಿಂಕ್ಸ್ ಮಾಡ್ಬೇಕು ಅನ್ಸುತ್ತೆ. ಅವೆರಡು ಹ್ಯಾಬಿಟ್ ಇಲ್ಲದೆ ಇರುವಂತವ್ರಿಗೆ ಫುಡ್ ಕನ್ಸಂಪ್ಷನ್ ಮಾಡ್ಬೇಕು ಜಾಸ್ತಿ ಅನ್ಸುತ್ತೆ. ಯಾಕೆ ಜಪದ ಮಣಿಯನ್ನು ಇಟ್ಕೊಂಡು ಮಾಡ್ತಾರೆ? ನಾನು ಹೇಳಿದೆ ಮಣಿ ಇಟ್ಕೊಂಡು ಮಾಡ್ಬೋದು, ಇಲ್ದೇನು ಮಾಡ್ಬೋದು. ಇದು ನಾನು ಆಧ್ಯಾತ್ಮಿಕ ಇನ್ನಲ್ಲಿ ಹೇಳ್ತಾ ಇದ್ದೀನಿ, ಸೈನ್ಸಿಗೆ ಹೋಗೋಣ ಮತ್ತೆ. ಯಾಕೆ ಅಂತ ಹೇಳಿದ್ರೆ, ನೀವು ಸುಮ್ಮನೆ ಮಾಮೂಲಿ ಜಪ ಮಾಡ್ತಾ ಕೂತಾಗ ನಿಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ಆದ್ರೆ ಜಪ ಮಾಲೆ ಇಟ್ಕೊಂಡಾಗ ನಿಮ್ ಬೆರಳು ಅದನ್ನ ಟಚ್ ಮಾಡಿದ ತಕ್ಷಣ ಮನಸ್ಸು ಎಲ್ಲೇ ಇತ್ತು ವಾಪಸ್ ಅಲ್ಲಿಗೆ ಬರುತ್ತೆ. ಇನ್ನೊಂದು, ಕೆಲವರು ಏನ್ ಮಾಡ್ತಾರೆ, ಜಪಮಾಲೆ ಇಟ್ಕೊಂತಾರೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ದುಡ್ಡು ಎಣ್ಸಿ ಎಣ್ಸಿ ಅನ್ಕೋರ ಇಲ್ಲೂ ಹಿಂಗೆ ನೋ, ಒಂದು ಬೆರಳು ಇಟ್ಟಿದ ತಕ್ಷಣ ಓಂ ನಮಃ ಶಿವಾಯ, ಉದಾಹರಣೆಗೆ ಯಾವ್ದಾರ ಮಂತ್ರ ಹೇಳ್ತಾರೆ, ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅಂದ್ಮೇಲೆ ಮತ್ತೆ ಇನ್ನೊಂದು ಸೆಕೆಂಡ್, ಮತ್ತೆ ಇನ್ನೊಂದು, ಮತ್ತೆ ಒಂದು ನಿಮಿಷ, ಮತ್ತೆ ಇನ್ನೊಂದು, ಹಿಂಗೆ ಒಂದಾದ ಮೇಲೆ ಎಳೆದು ಮತ್ತೊಂದು, ಒಂದಾದ ಮೇಲೆ ಎಳೆದು, ಅವಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಎಲ್ಲೂ ಹೋಗೋದಿಲ್ಲ. ಮತ್ತೆ ರುದ್ರಾಕ್ಷಿಗಾಗ್ಲಿ ಸ್ಫಟಿಕಕ್ಕಾಗ್ಲಿ ಅಂದ್ರೆ ನಿಮ್ಮ ಮನಸ್ಸನ್ನ ಹಿಡಿದಿಡುವಂತ ಒಂದು ಶಕ್ತಿ ಇದೆ. ಎರಡನೇ ಬೆನಿಫಿಟ್, ನೀವು ಒಂದು ರುದ್ರಾಕ್ಷಿ ಮಾಲೆ ತಗೊಂಡು ಅದರಲ್ಲಿ ಜಪ ಮಾಡಿ ಅದೇ ಮಾಲೆ ನೀವು ಕೊರಳಿಗೆ ಹಾಕೊಂಡು ನೀವು ಅಲ್ಲಿ ಸ್ನಾನ ಮಾಡ್ತೀರ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಯಾವಾಗಲೂ ಇರುತ್ತೆ. ನೀವು ಜಪಮಾಲೆ ಏನ್ ಜಪ ಮಾಡ್ತೀರಲ್ಲ ಆ ಮಾಲೆ ಮತ್ತೆ ನೀವು ಕೊರಳಿಗೆ ಹಾಕೊಂಡ್ರೆ ನೀವು ಜಪ ಮಾಡಿದಂಥ ಪಾಸಿಟಿವ್ ಎನರ್ಜಿ ನಿಮ್ ಜೊತೆಗೆ ಇರುತ್ತೆ. ಯಾವುದೇ ದುಷ್ಟಶಕ್ತಿಗಳು, ಮಾಟ ಮಂತ್ರ ಮತ್ತೊಂದು ವಗೇರ ಯಾವ ಥರದ್ದು ಕೂಡ ನಿಮಗೆ ಮಾಡಲ್ಲ.
ಉಸಿರನ್ನು ಹೊರಗಡೆ ಹಾಕ್ತಾ ಪಾದಹಸ್ತ ನಿಧಾನವಾಗಿ ಮುಂದೆ ಬಾಗಿ ಹಸ್ತಗಳನ್ನ ನೆಲಕ್ಕೆ ಸ್ಪರ್ಶಿಸಿ. ಕೆಲವು ಜನರಿಗೆ ಹಸ್ತಗಳ ನೆಲಕ್ಕೆ ಸ್ಪರ್ಶ ಆಗೋದಿಲ್ಲ, ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು. ಇಷ್ಟಕ್ಕೆ ನಿಂತ್ರೆ ಪ್ರಯತ್ನ ಮಾಡ್ತಾ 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 ಈ ರೀತಿ ಸ್ಪರ್ಶ ಆಗುತ್ತೆ. ಆದರೆ ಕಾಲುಗಳನ್ನು ಮಡಚಬಾರ್ದು. ಹೀಗೆ ಕಾಲುಗಳು ನೇರವಾಗಿರ್ಬೇಕು. ಹಸ್ತಗಳನ್ನು ನೆಲಕ್ಕೆ ಸ್ಪರ್ಶ ಮಾಡಿ ಹಣೆಯನ್ನ ಮೊಣಕಾಲಿಗೆ ಸ್ಪರ್ಶಿಸಲಿಕ್ಕೆ ಪ್ರಯತ್ನ ಮಾಡಬೇಕು. Downward facing dog, mountain pose ಅಂತ ಕರೀತಾರೆ. ಇದನ್ನು ಮಾಡೋದ್ರಿಂದ ಮೆದುಳಿಗೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಏಕಾಗ್ರತೆ ಶಕ್ತಿ, ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ, ಬೆನ್ನು ನೋವಿನ ಸಮಸ್ಯೆ, ಕತ್ತು ನೋವಿನ ಸಮಸ್ಯೆಗಳು ನಿವಾರಣೆ ಆಗ್ತವೆ, ನರ ದೌರ್ಬಲ್ಯತೆ ಕಮ್ಮಿ ಆಗುತ್ತೆ. ಹಾಗೇನೆ ಇದರಿಂದಾಗಿ, ಈ ಆಸನದಿಂದಾಗಿ ನಿದ್ರಾಹೀನತೆ ಸಮಸ್ಯೆ, ಅಧಿಕ ರಕ್ತದ ಒತ್ತಡದ ಸಮಸ್ಯೆ ನಿವಾರಣೆ ಆಗ್ತದೆ.
ಇಲ್ಲಿಂದ ಇಲ್ಲಿವರೆಗೂ ಪೂರ್ತಿ ನಿಮ್ಗೆ ಎನರ್ಜಿ ಫ್ಲೋ ಆಗೋದನ್ನ ಫೋಕಸ್ಡ್ ಮಾಡಿ ಕಳಿಸುವಂಥದ್ದು ಯಾವುದು? ಈ ನಿಮ್ಗೆ ರೇಷಿಯೋ ಇನ್ಕ್ರೀಸ್ ಮಾಡ್ಕೊಳಕ್ ಸಾಧ್ಯ ಆದ್ರೆ that is beautiful. ನಿಮ್ಗೆ ಎಷ್ಟು ಬೇಕಾದ್ರೂ ಮಾಡ್ಬೋದು. ನಾನು ಕುಂಭಕ ಅನುಷ್ಠಾನದಲ್ಲಿದ್ದಾಗ ಹೆಚ್ಚು ಕಡಿಮೆ 1.5 ನಿಮಿಷ ಮಾಡಿದೆ. ಎಷ್ಟು ಕುಂಭಕ ಮಾಡ್ತಿರೋ ನೀವು, ಎಷ್ಟು ಪ್ರೊಲಾಂಗ್ ಕುಂಭಕ ಆಗುತ್ತೋ ಅಷ್ಟು ಬೆನಿಫಿಟ್ ಜಾಸ್ತಿ ಆಗುತ್ತೆ. ಮತ್ತೆ ಎಕ್ಸೇಲಿಂಗ್ ಎಷ್ಟು ಸ್ಲೋ ಆಗುತ್ತೋ ಅಷ್ಟು ಬೆನಿಫಿಟ್ ಜಾಸ್ತಿ ಆಗುತ್ತೆ. ಉದಾಹರಣೆ, ನನಗೆ ಬರೀ ಬಲಗಾಲ್ ಮೊಣಕಾಲ್ ಮಾತ್ರ ನೋವಿದೆ, ಎಡಗಾಲ್ ಇಲ್ಲ ಅಂತಂದ್ರೆ ಏನಿಲ್ಲ, ಇದನ್ನ ಹಿಂಗ್ ಇಡ್ರಿ, ಇದನ್ನ ಹಿಂಗ್ ಹಿಡ್ಕೊಳ್ರಿ, ಇದು ಒಂದ್ ಇಟ್ಕೊಂಡು ನೀವು ಮಾಡ್ರಿ. ಬಲಗಾಲ್ ಮೊಣಕಾಲ್ ನೋವು ಇರಬಹುದು, ಈ ಭಾಗದಿಂದ ಏನು ಸಮಸ್ಯೆ ಇದೆ ನಿಮ್ಗೆಲ್ಲ ತೋರಿಸಿದ ಚಾರ್ಟ್ ಅಲ್ಲಿ ಏನಿದೆ ಅದೆಲ್ಲದೂ ಕೂಡ ಸಾಧ್ಯ. ಜಸ್ಟ್ ಈ ಮುದ್ರೆ ಇಟ್ಕೊಳ್ಳೋದು, ಆ ಉಸಿರಾಟದ ಕ್ರಮ ಹೇಳೋದಲ್ಲ, ಏನು 6 ಸೆಕೆಂಡ್ ಒಳಗೆ ತಗೊಳ್ಳೋದು, 3 ಸೆಕೆಂಡ್ ಹೋಲ್ಡ್ ಮಾಡೋದು, 8 ಸೆಕೆಂಡ್ ಬಿಡೋದು. ಪ್ರಾಕ್ಟೀಸ್ ಮಾಡ್ತಾ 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 12 ಸೆಕೆಂಡ್ ಒಳಗೆ ತಗೊಳ್ಳೋದು, 6 ಸೆಕೆಂಡ್ ಒಳಗಡೆ ಇಟ್ಕೊಳ್ಳೋದು, 18 16 ಸೆಕೆಂಡು ನಿಧಾನ ಬಿಡೋದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾಳೆಯಿಂದ ಹಿಂಗೆ ಇಟ್ಕೊಳ್ಳೋದು. ನೆಕ್ಸ್ಟ್ ಇದು ಹಿಂಗೆ ಹಿಡ್ಕೊಂಡು ಈ 3 ಬೆರಳಿದೆಲ್ಲ ಇದನ್ನೇ ಹಿಂಗೆ ಮಾಡಿಸಿ ನೋಡಿ. ಆ ಚಿತ್ರದಲ್ಲಿ ಚಿನ್ಮಯ ಮುದ್ರ ಇದೇನ್ ಮಾಡುತ್ತೆ, ಈ ಒಕ್ಕಳದಿಂದ ಇಲ್ಲಿವರೆಗೂ ಇರ್ತಕ್ಕಂಥ ಏನೇ ಸಮಸ್ಯೆ, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು, ಸ್ಪ್ಲೀನ್ ರಿಲೇಟೆಡ್ ಇರ್ಬೋದು,
Back pain, back pain.
ಹೇಳ್ತೀನಿ ಬ್ಯಾಕ್ ಪೇನ್ ಬೇರೆ ಮುದ್ರ, ಆಮೇಲೆ ಲಿವರ್ಗೆ ಇರ್ಬೋದು, ಇದೆಲ್ಲದ್ರದ್ದು ಪ್ರಾಬ್ಲಮ್ನ ಜಸ್ಟ್ ಈ ಮುದ್ರ ಇಟ್ಕೊಂಡು ಪ್ರಾಣಾಯಾಮ ಮಾಡಿದ್ರೆ ನೀವು ಅವಾಗೇನಾಗುತ್ತೆ, ಎನರ್ಜಿ ಫ್ಲೋ ಇಲ್ಲಿ ಮಾತ್ರ ಆಗುತ್ತೆ. ಅದು ಎಷ್ಟು ಚೆನ್ನಾಗಿದೆ ಸಿಸ್ಟಮ್ ಅಂದ್ರೆ ಹೇಳಂಗಿಲ್ಲ. ಇಷ್ಟು ನೋಡಿ, ಹಿಂಗ್ ಹಿಡ್ಕೊಂಡ್ರೆ ಒಕ್ಕಲಿಂದ ಕೆಳಗಡೆ ಹೋಗುತ್ತೆ ಎನರ್ಜಿ. ಅದೇ ಹಿಂಗ್ ಮಡ್ಚಿ ಹಿಂಗ್ ಹಿಡ್ಕೊಂಡ್ರೆ ನೀವು ಇಲ್ಲಿಂದ ಇಲ್ಲಿವರೆಗೂ ಬರುತ್ತೆ. ಅಂತ ಸೌಂಡ್ ಒಳಗಡೆ ಕ್ಲೋಸ್ ಇರಬೇಕು, ಲಿಪ್ ಒಳಗಡೆ ನಾಲ್ಗೆ ಅಲ್ಲಾಡಬಾರ್ದು, ಗಟ್ ಇಟ್, ನಾಲ್ಗೆ ಒಳಗಡೆ ಅಲ್ಲಾಡಬಾರ್ದು. ಇಲ್ಲಿ ಏರ್ ಔಟ್ ಆಗಬಾರ್ದು, ಇದು ಪೂರ್ತಿ ಕ್ಲೋಸ್ ಇರಬೇಕು, ಏರ್ ಔಟ್ ಆಗಬಾರ್ದು.
ಅಲ್ಲ, ಉಸುರು ತಗೊಂತ ಸೌಂಡ್ ಮಾಡ್ಬೇಕಾ, ಬಿಡ್ತಾ?
ಹಾ, ಬಿಡ್ತಾ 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 ಫಸ್ಟಿಗೆ ಉಸಿರು ತಗೊಳ್ರಿ, ತಗೊಂಡು ಆಮೇಲೆ ಇದು ಬಿಡ್ತಾ, ಉಸಿರು ತಗೊಂಡು ಬಿಡ್ತಾ ನಿಧಾನಕ್ಕೆ ಉಸಿರು ಬಿಡಿ.
ಬಿಡ್ತಾ. ಹಾಂ,
ಓಕೆ, ಮತ್ತೆ ಉಸಿರು ತಗೊಳ್ರಿ.
ಅದು ರೇಷಿಯೋ ಅದೇ ಥರ.
Ratio ಕೇಳ್ತಾರೆ.
ಅಲ್ಲ, ರೇಷಿಯೋ ಏನಿಲ್ಲ, ಇದಕ್ಕೆ ರೇಷಿಯೋ ಫಾಲೋ ಮಾಡಬೇಡ್ರಿ, ಸುಮ್ಮನೆ ಉಸಿರು ತಗೊಳ್ರಿ. ಹೆಂಗೆ ಅಂತಂದ್ರೆ ಲಂಗ್ಸಲ್ಲೂ ತುಂಬ್ಕೋಬೇಕು, ಹೊಟ್ಟೆಲ್ಲೂ ತುಂಬಬೇಕು. ಅದು ತುಂಬಾ ತಡಿಯೋಕೆ ಆಗದಷ್ಟು ಉಸಿರು ತಗೋಬೇಡಿ, ನಿಮ್ಗೆ ಎಷ್ಟು ಕಂಫರ್ಟಬಲ್ ಅನಿಸುತ್ತೋ ಅಷ್ಟು ಉಸಿರು ತಗೊಳ್ರಿ. ಆಮೇಲೆ ತಕ್ಷಣ ಬಿಡಬೇಕು. ಇದು ಇಟ್ಕೊಂಡು ಅಂತ ಬಿಡಿ. ಓಕೆ.
ರಾತ್ರಿ ಮಲಗಿದ್ರೆ ಭಗವಂತ ನಿಯಮ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಿಮ್ ಬಾಡಿಲಿ ಏನೇನಾಗಿ ಏನೇನ್ ಕೆಟ್ಟೋಗಿದೆ ಅದನ್ನೆಲ್ಲ ರಿಪೇರ್ ಮೆಕ್ಯಾನಿಸಮ್ ಅಂತ, ಡಿಫೈನ್ ಮೆಕ್ಯಾನಿಸಮ್ ಅಂತ ಕರೀತಾರೆ. ಆಕ್ಚುಲಿ ನಾನು ಕಾಮರ್ಸ್ ಸ್ಟೂಡೆಂಟ್, ನಾನು ಸೈನ್ಸ್ ಸ್ಟೂಡೆಂಟ್ ಅಲ್ಲ, ನಾನು ಸೈಂಟಿಫಿಕಲ್ಲಿ ಏನು ಗೊತ್ತಿಲ್ಲ. ನಂದು ಇದು ಬಹಳ ಇಂಟ್ರೆಸ್ಟೆಡ್ ಟಾಪಿಕ್. ನನಗೆ ಇದ್ರ ಬಗ್ಗೆ ಕಲಿಬೇಕು ಅಂತ ತುಂಬಾ ಆಸಕ್ತಿ. ಯಾಕಂದ್ರೆ ಮನುಷ್ಯನಿಗೆ ಯಾವ ತರ ಈ ಥಾಟ್ಸ್ ಬರುತ್ತೆ, ಏನಿರುತ್ತೆ ಏನಿಲ್ಲ ಅನ್ನೋದು ಕಲಿಯೋದು ಆಸೆ. ಸೊ ಹಾಗಾಗಿ ನೀವು ಬರೀ ಫೀಲ್ ಮಾಡಿದ್ರೆ ಆಗುತ್ತೆ. ನೀವು ಪ್ರೆಷರ್ ತಗೊಂಡಾಗ ನಿಮ್ ಬಾಡಿಲಿ ಆ ಥರ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ. ರಿಲೀಸ್ ಆದಾಗ ನಿಮ್ಗೆ ಹಂಗ ಅನ್ಸುತ್ತೆ. ಆಗ್ಲೇ ಹೇಳಿದ್ರು ಡೊಪಮೈನ್ ಅಂತ ಹೇಳಿದ್ರು, ಅಡ್ರಿನಾಲ್ ಅಂತಂದ್ರು, ಏನೇನೋ ಹೇಳಿದ್ರು. ನಿಮ್ಗೆ ಗೊತ್ತಿರ್ಬೇಕು, PFC ನನ್ ಕ್ವಶನ್ ಇಂಟೆನ್ಷನಲಿ ಕ್ವಶನ್ ಕೇಳಿದೆ, ಡೇ ಅಂಡ್ ನೈಟ್ ಅಂತ ಹೇಳಿದೆ. PFC on ಆದ್ರೆ ಅಮಿಗ್ಡಿಲಾ ಆಫ್ ಆಗುತ್ತೆ, ಅಮಿಗ್ಡಿಲಾ ಆಫ್ ಆದ್ರೆ PFC on ಆಗುತ್ತೆ. ಅಮಿಗ್ಡಿಲಾ ಅಂದ್ರೆ ಏನು? ಇವ್ರು ಕೂಗಾಡಿದ್ದಕ್ಕೆ ಸಂತೋಷ್ ಸರ್ ಕೇಳಿದ್ರು, ಹಾವು ಬಂತು ಕೂಗಾಡಿದ್ರು ಹೇಗೆ, ಏನಾಯ್ತು ಈ ತರ ಅಂತ. ಅವಾಗ ಅವ್ರು ಒಂದು ಕ್ವಶನ್ ಕೇಳಿದ್ರು, ನಾನು ಹೆಂಗ್ ಡಿಸೈಡ್ ಮಾಡ್ಲಿ, PFC ಒಳಗೆ ಇದು ಅಮಿಗ್ಡಿಲಾ ಒಳಗೆ ಈ ತರ ಭಯ ಆಗೋದು ಆಗ್ತಾ ಇದೆ, ಇನ್ನು ಯಾಕೆ ಓಡೋದ್ರಿ ಯಾಕೆ ಓಡೋದ್ರಿ ಅಂದ್ರೆ ಜಾಗ ಇದ್ರೆ ಓಡೋಗ್ ಬರ್ತಿದ್ದೆ ಅಂತ ಇವ್ರು ಹೇಳ್ತಾ ಇದ್ರು. ಅದನ್ನ ಚೈಲ್ಡ್ಹುಡ್ ಟ್ರೋಮಾ ಅಂತ ಕರಿತೀವಿ. ಅಂದ್ರೆ ಫ್ಲಾಶ್ ಬ್ಯಾಕ್ ಅಲ್ಲಿ ಇರುವಂತ ಪಿಕ್ಚರೈಸೇಷನ್ ಆಲ್ರೆಡಿ ನಮ್ ಜೊತೆ ಸ್ಟೋರ್ ಆಗಿರುತ್ತೆ. ಅದೇ ಅವು ಚಿಕ್ಕ ಹುಡುಗನ ಕೈಲಿ ಕೊಟ್ರೆ ಅವ್ನು ಹಿಡ್ಕೊಂಡು ಆಟ ಆಡ್ತಾನೆ. ಯಾಕಂದ್ರೆ ಅವ್ನ ತಲೆಯಲ್ಲಿ ಯಾವ ಪಿಕ್ಚರೈಸೇಷನ್ ಇಲ್ಲ, ಅವನಿಗೆ ಭಯ ಅನ್ನೋದಿಲ್ಲ, ಅವ್ನು ಆಡ್ತಾನೆ. ನಮ್ಗೆ ಆ ಭಯ ಅನ್ನೋದು ಹೇಗ್ ಗೊತ್ತಿರುತ್ತೆ ಅಂದ್ರೆ, ನಾವೇ ಫಸ್ಟ್ ಇಂದನೇ ಸೆಟಪ್ ಮಾಡಿರ್ತೀವಿ. ಹೀಗಾದ್ರೆ ಹೀಗೆ ಆಗ್ಬೇಕು, ಪಲ್ಲಿ ಬಿದ್ರೆ ಕೂಗಾಡ್ಬೇಕು, ಜಿರ್ಲೆ ಬಿದ್ರೆ ಹಾಗ್ ಮಾಡ್ಬೇಕು ಅಂತ ನಮ್ದೊಂದು ಥಾಟ್ ಪ್ರೊಸೆಸ್ ಇದೆ. ಈ ಥಾಟ್ ಪ್ರೊಸೆಸ್ ನ ಸಂತೋಷ್ ಸರ್ ಹೇಳಿದ್ರು, ನೀವು ವಾಕ್ ಮಾಡ್ಬೇಕಾದ್ರೆ ಆ ಪಾತಲ್ಲಿ ನಿಮ್ಗೊಂದು ನಿಂತಿದೆ, ಇದನ್ನ ರೀಪ್ರೋಗ್ರಾಮಿಂಗ್ ಮಾಡ್ಲಿಕ್ಕೆ ಅಂತಾನೆ ಅವ್ರು ಹೇಳ್ತಾ ಇದ್ರೆ, ನೀವೆಲ್ರೂ 1000 ವರ್ಷ ಬದುಕ್ಬೋದು. 1000 ವರ್ಷ ಬದುಕ್ಬೋದು ಅಂತಂದ್ರೆ 1000 ವರ್ಷದಲ್ಲಿ ನೀವೇನೇನ್ ಅಚೀವ್ ಮಾಡ್ಲಿಕ್ಕೆ ಸಾಧ್ಯನೋ ನೀವ್ ಅನ್ಕೊಂಡಿದ್ದೆಲ್ಲದು ಹಾಗೇ ಆಗತ್ತೆ. ಹೇಗಾಗತ್ತೆ? ನೀವ್ ಏನ್ ಯೋಚನೆ ಮಾಡ್ತೀರೋ ನೀವು ಅದನ್ನೇ ನೋಡ್ತೀರ. ನೀವ್ ಏನ್ ಯೋಚನೆ ಮಾಡ್ತೀರೋ ಈ ಜಗತ್ತಲ್ಲಿ ನಿಮ್ಮ ಯೋಚನೆನೇ ನಿಮ್ಮ ನೋಟ.
ಇವತ್ತು ಸಂತೋಷ್ ಸರ್ ಅವರು ಎಷ್ಟೊಂದು ವಿಷಯಗಳನ್ನ, ಅದು ಒಬ್ಬ ದೊಡ್ಡ ವಿಜ್ಞಾನಿ ಅವನ ಭಾಷೆಯಲ್ಲಿ ವಿವರಿಸಿದ್ರೆ ನಮ್ಗೆ ಅರ್ಥನೇ ಆಗ್ತಿರ್ಲಿಲ್ಲ. ಅದನ್ನು ಎಷ್ಟು ಸಿಂಪ್ಲಿಫೈ ಮಾಡಿ, ಈಗ ಅವ್ರು ಹೇಳಿದ್ದೆಲ್ಲ ಸ್ಟ್ಯಾಂಡರ್ಡ್ ಭಾಷೆಯಲ್ಲಿ ಹೇಳಿದ್ರು, ಇಲ್ಲಿ ನಿಂತು ಈಗ ಹೇಳಿದವರು ಆ ಸ್ಟ್ಯಾಂಡರ್ಡ್ ಭಾಷೆಯನ್ನ ಸರಳವಾಗಿ ನಮ್ಗೆ ಅರ್ಥ ಆಗುವ ಹಾಗೆ ಸಿಂಪ್ಲಿಫೈ ಮಾಡಿ ಹೇಳಿದ್ರು. ಯಾಕೆ ಅಂದ್ರೆ ನಮ್ಮ ಭಾವನೆಗಳಿಗೆ, ನಮ್ಮ ಯೋಚನೆಗಳಿಗೆ ಫಸ್ಟು ಅರ್ಥ ಆಗ್ಬೇಕಾಗಿದೆ, ಡೀಪ್ ಆಗಿ. ಹೌದು, ನಾನು ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಆ ನಂಬಿಕೆ ಬರೋವರೆಗೂ ನಾವು ಮಾಡೋದಿಲ್ಲ. ಆ ಸಿಂಪ್ಲಿಫೈನೆಸ್ ಅವ್ರು ಕೊಡದೇ ಇದ್ರೆ ನಾವು ಮಾಡೋಕ್ಕೆ ಆಗಲ್ಲ. ಸ್ಟ್ಯಾಂಡರ್ಡ್ ತುಂಬ ಜನ ಹೇಳ್ಬೋದು, ಬಟ್ ಈಗ ಅವರು ಥಾಟ್ ಮೇಲೆ ಕಂಟ್ರೋಲ್ ಇರಬೇಕು, ನಮಗ್ ನಾವೇ ಕಾರಣ ಅಂತ ಹೇಳಿದ್ರು. ನಮಗ್ ನಾವು ಕಾರಣ ಅಂತ ನಮಗ್ ಗೊತ್ತು, ಆದ್ರೂ ನಾವು ಅದನ್ನ ಫಾಲೋ ಮಾಡ್ತಾ ಇದೀವ, ಯಾಕೆ ಆಗ್ತಾ ಇಲ್ಲ? ಅದಕ್ಕೆ ದಾರಿಗಳು ಬೇಕು. ಆ ದಾರಿಗಳೇ ಜಪ, ಯೋಗ, ಮೆಡಿಟೇಷನ್. ಆ ದಾರಿಗಳಿಂದಲೇ ಇಲ್ಲ ಒಮ್ಮೆಲೆ ನಾನು ಆಗ್ಬಿಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಸೊ ಸ್ಟ್ಯಾಂಡರ್ಡ್ ಆಗಿ ಸಹ ಎಕ್ಸ್ಪ್ಲೇನ್ ಮಾಡೋರು ಇದ್ದಾರೆ, ಸಿಂಪ್ಲಿಫೈ ಆಗಿ ಮಾಡೋರು ಸಹ ಇದ್ದಾರೆ. ಸೊ ಅದಕ್ಕೆ ದಾರಿಗಳು ಬೇಕು. ಈಗ ಬೆಟ್ಟ ಹತ್ತು ಬಿಡ್ತೀನಿ ಅಂತಂದರೆ ಬೆಟ್ಟ ಹತ್ತಕ್ಕೆ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಎಬಿಲಿಟೀಸ್ ಇದೆ. ಒಬ್ನು ಬರಿಗಾಲಲ್ಲಿ ಹತ್ಬೋದು, ಒಬ್ನು ಶೂ ಹಾಕೊಂಡು ಹತ್ಬೋದು, ಒಬ್ನಿಗೆ ಎತ್ಕೊಂಡು ಹೋಗ್ಬೇಕಾಗ್ತದೆ. ಸೊ ನಾವೆಲ್ಲ ಡಿಫ್ರೆಂಟ್ ಎಬಿಲಿಟಿ ಇರೋಂಥದ್ದು. ಆ ಡಿಫ್ರೆಂಟ್ ಎಬಿಲಿಟಿ ಇದ್ದಂಥವ್ರಿಗೆ ಸರಳವಾಗಿ ಹೇಗೆ ಹೋಗ್ಬೋದು ಅರ್ಥ ಮಾಡಿಸಿ ನಮಗೆ ಸ್ವಲ್ಪ ರುಚಿನೂ ತೋರಿಸ್ಬಿಟ್ಟಿದ್ದಾರೆ. ರುಚಿ ತೋರಿಸಿರೋದ್ರಿಂದ ನಾವೇನು ಮಾಡ್ತೀವಿ, ಮತ್ತೆ ನಾಳೆ ದಿನ ಮಾಡೋಣ, ನಿನ್ನೆ ಬಂದಿತ್ತು, ನಿನ್ನೆ ಮಾಡಿದ್ವಿ, ನಾವು ಸ್ವಲ್ಪ ಅದನ್ನು ಅನುಭವನೂ ಪಡ್ಕೊಂಡ್ವಿ, ಮತ್ತೆ ಮಾಡೋಣ. ಮತ್ತೆ 21 ದಿವಸ ನಮ್ದು ಯಾವುದೇ ಹ್ಯಾಬಿಟ್ ಇರಲಿ, ಅದು ಒಳ್ಳೆ ಹ್ಯಾಬಿಟ್ ಇರಲಿ ಕೆಟ್ಟ ಹ್ಯಾಬಿಟ್ ಇರಲಿ, ನಮ್ಗೆ ಏನೂ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ನಿಮ್ಮ ಫಿಸಿಕಲ್ ಲೆವೆಲಲ್ಲಿ ಫಸ್ಟ್ ನೀವು ಅದನ್ನು ಪ್ರಯತ್ನ ಮಾಡಬೇಕು. ಒಂದು 21 ಡೇಸ್ ನಿಮ್ಗೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲಿಲ್ಲ ಅಂದರೆ 5 ಮಿನಿಟ್ಸ್, ಅಲ್ಲಿಂದ ಒಂದು 10 ಮಿನಿಟ್ಸ್, ಹೀಗೆ ಸ್ಟ್ರಿಕ್ಟಾಗಿ ಕಮಿಟ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ 21 ಡೇಸ್ ನೀವು ಬಿಟ್ಟು ಬಿಡಲಾರ್ದೆ ಏನು ಪ್ರಾಕ್ಟೀಸ್ ಮಾಡ್ತೀವಿ ನಾವು, ಇದು ಖಂಡಿತ ನಮ್ಮ ಜೀವನಕ್ಕೆ.
ಬಳಿಕ ಡಾಕ್ಟರ್ ಸಂತೋಷ್ ಕುಮಾರ್ ಮಾತನಾಡಿ, ಈ ಅಂತರ್ಯಾನ ಕಾರ್ಯಾಗಾರದ ಉದ್ದೇಶವೇನೆಂದರೆ ಇಂದಿನ ದಿನಮಾನಗಳಲ್ಲಿ ಜನರ ಜೀವನವು ಒತ್ತಡದಿಂದ ಕೂಡಿದ್ದು, ಇದರ ಪರಿಣಾಮವಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ಸಂದಿಗ್ಧ ಪರಿಸ್ಥಿತಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಇಂತಹ ಕಾರ್ಯಾಗಾರವನ್ನ ಆಯೋಜಿಸಲಾಗಿದೆ. ಹೊರಗಿನ ಪ್ರಪಂಚದ ಸಂಗತಿಗಳನ್ನ ನಿಯಂತ್ರಿಸಲು ಸಾಧ್ಯವಿಲ್ಲವೆಂದರೆ ಅದರಿಂದ ನಮಗೆ ಯಾವುದೇ ರೀತಿಯ ಪರಿಣಾಮ ಬೀರದಂತೆ ನಮ್ಮನ್ನು ನಾವು ಯೋಗ, ಧ್ಯಾನ, ಜಪ ಇದರ ಮೂಲಕ ನಿಯಂತ್ರಿಸಬಹುದಾಗಿದೆ. ದಿನಕ್ಕೆ ಕೇವಲ 1 ಗಂಟೆ ಸಮಯವನ್ನ ನಮಗಾಗಿ ಮೀಸಲಿಟ್ಟು ಯೋಗ, ಧ್ಯಾನ ಮಾಡಿದರೆ ಎಂತಹ ಒತ್ತಡವಿದ್ದರೂ ನಮ್ಮ ದೈಹಿಕ, ಮಾನಸಿಕ ಸಂಬಂಧ, ಸಾಮಾಜಿಕ ಆರೋಗ್ಯಕ್ಕೆ ಯಾವುದೇ ರೀತಿ ತೊಂದರೆಯಾಗುವುದಿಲ್ಲ. ಇದೇ ರೀತಿ ಈ ನಿಟ್ಟಿನಲ್ಲಿ ಈ ಕಾರ್ಯಾಗಾರದಲ್ಲಿ ಧ್ಯಾನ, ಯೋಗ, ಜಪ ಮತ್ತು ಪ್ರಾಣಾಯಾಮ ಮಾಡುವುದರಿಂದ ಆಗುವ ಲಾಭಗಳನ್ನು ಶಿಬಿರಾರ್ಥಿಗಳಿಗೆ ಅರಿವು ಮೂಡಿಸಲಾಗಿದೆ ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ, ಮನೋಚಿಕಿತ್ಸಕರು ಮತ್ತು ಆಧ್ಯಾತ್ಮಿಕ ಚಿಂತಕರು. ಇವತ್ತಿನ ದಿವಸ HOSADURGAದಲ್ಲಿ ME Arun Kumar ಅವರ ಆಫೀಸ್ ಇದೆಯಲ್ಲ, ಹೊನ್ನಮ್ಮ ಬಡಾವಣೆ, ಇಲ್ಲಿ ನಾವು ಇವತ್ತು ಅಂತರ್ಯಾನ ಅಂತಕ್ಕಂಥ ಒಂದು ಕಾರ್ಯಾಗಾರವನ್ನು ಮಾಡಿದ್ವಿ. ಈ ಕಾರ್ಯಾಗಾರದ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ತುಂಬ ಜನ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಹೌದಪ್ಪ, ನೀವು ಒತ್ತಡದಲ್ಲಿ ಬದುಕ್ತಾ ಇದ್ದೀರಾ, ಈ ಒತ್ತಡ ಬೇಡ ಅಂತ ಹೇಳಿದ್ರೆ ಅಂತಾರೆ, ನಮ್ಮ ಕೆಲಸ ಕಾರ್ಯ ವ್ಯವಹಾರ ಎಲ್ಲವೂ ಕೂಡ ಒತ್ತಡದಿಂದ ಕೂಡಿದೆ ಮತ್ತು ಇದರಿಂದ ನಮ್ಮ ಆರೋಗ್ಯದ ಮೇಲೆ ಕೂಡ ತುಂಬ ಸಮಸ್ಯೆ ಬೀರ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ. ಆದರೆ ಹಾಗಂತ ನಾನು ಕೆಲಸ ಬಿಡೋದಕ್ಕಾಗಲ್ಲ, ಹಾಗಂತ ನಾನು ವ್ಯವಹಾರ ಬಿಡೋದಕ್ಕಾಗಲ್ಲ, ಹಾಗಂತ ನನ್ನ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಬರೋದಕ್ಕಾಗೋದಿಲ್ಲ. ಬಟ್ ನನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ಒತ್ತಡವೂ ನನಗೆ ಬೇಡ ಅಂತ ಹೇಳ್ತಾರೆ. ಇದು ಬಹಳ ಕಷ್ಟದ ಒಂದು ಸಂದಿಗ್ಧ ಪರಿಸ್ಥಿತಿ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತೊಂದು ಕಾರ್ಯಾಗಾರ ಮಾಡಿದ್ವಿ. ಆದರೆ ಕಾರ್ಯಾಗಾರದ ಉದ್ದೇಶ ಏನಪ್ಪ ಅಂತಂದರೆ, ಇದು ಅಂತರ್ಯಾನ ಅಂತ ಕಾರ್ಯಾಗಾರ, ನಿಮ್ಮ ಒಳಗೆ ನೀವು ಇಳಿದು ನೋಡ್ತಕ್ಕಂಥ ಒಂದು ಕಾರ್ಯಾಗಾರ.
ಅಂದರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಒಳಗಡೆ ಇದೆ, ಆದರೆ ಮನುಷ್ಯ ಒಳಗಡೆ ಇಳಿದು ಆ ಉತ್ತರವನ್ನು ಹುಡುಕೋದಿಲ್ಲ. ಅದೆಲ್ಲವನ್ನೂ ಕೂಡ ಉತ್ತರ ವಸ್ತು, ವ್ಯಕ್ತಿ, ವಿಷಯ, ಅಂದರೆ ಬಹಿರ್ಜಗತ್ತಿನಲ್ಲಿರ್ತಕ್ಕಂಥ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿ, ವಿಷಯಗಳಲ್ಲಿ ಹುಡ್ಕೋದಕ್ಕೆ ಹೋಗ್ತಾನೆ. ಆದರೆ ಒಳಗಡೆ ಇಳಿದಾಗ ಅದಕ್ಕಿಂತ ಅದ್ಭುತವಾದ ಒಂದು ಉತ್ತರ ಸಿಗುತ್ತೆ ಅನ್ನುವಂಥದ್ದು ಇವತ್ತಿನ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಏನು ಮಾಡಿದ್ವಿ, ನಿಮ್ಮ ಜಗತ್ತು ಹೇಗೆ ಇರಲಿ, ಎಷ್ಟೇ ಒತ್ತಡದಿಂದ ಕೂಡಿರಲಿ ಪರವಾಗಿಲ್ಲ, ಆದರೆ ಆ ಒತ್ತಡ ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರದೇ ಇರೋ ರೀತಿಯಾಗಿ ಹೇಗೆ ನಿಮ್ಮ ಬದುಕನ್ನು ರೂಪಿಸ್ಕೊಳ್ಬೇಕು, ಹೇಗೆ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಮಳೆ ಬರುತ್ತೆ, ಆ ಮಳೆ ನಿಲ್ಲಿಸೋದಕ್ಕೆ ಸಾಧ್ಯವಿಲ್ಲ ನಮ್ಮ ಹತ್ರ, ಆದರೆ ನಾವು ರೈನ್ ಕೋಟ್ ಹಾಕೋಬೋದು. ಮಳೆ ಜೋರಾಗಿ ಬರುತ್ತೆ, ನಿಲ್ಸೋಕೆ ಸಾಧ್ಯ ಇಲ್ಲ, ಆದರೆ ನಾವು ಛತ್ರಿಯನ್ನು ಇಟ್ಕೊಳ್ಬೋದು. ಹಾಗೆ ಹೊರಗಡೆ ಇರ್ತಕ್ಕಂಥ ಬಹಿರ್ ಪ್ರಪಂಚದಲ್ಲಿ ಇರ್ತಕ್ಕಂಥ ಯಾವುದೇ ಸಂಗತಿಗಳಾಗಿರ್ಬೋದು, ವಿಷಯಗಳು ಆಗಿರ್ಬೋದು, ಇದನ್ನು ನಮ್ಮ ಕೈಲಿ ನಿಯಂತ್ರಿಸೋದಕ್ಕೆ ಸಾಧ್ಯವಿಲ್ಲ, ಆದರೆ ನಮ್ಮನ್ನು ನಾವು ನಿಯಂತ್ರಿಸ್ಕೊಳ್ಬೋದು. ಯಾವ ರೀತಿ ಅಂದರೆ ಅವು ಯಾವೂ ಕೂಡ ನಮ್ಮ ಮೇಲೆ ಪರಿಣಾಮ ಬೀರದೇ ಇರೋ ರೀತಿಯಾಗಿ ನಮ್ಮನ್ನು ನಾವು ನಿಯಂತ್ರಣ ಮಾಡ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ದಿವಸದಲ್ಲಿ ಕೇವಲ ಒಂದೇ ಒಂದು ಗಂಟೆ ಆ ವ್ಯಕ್ತಿ ತನಗೋಸ್ಕರ ತಾನು ಮೀಸಲಾಗಿಟ್ಟ ಅಂತ ಹೇಳಿದರೆ, ಎಂಥದೇ ಒತ್ತಡದ ಜೀವನ ಆಗಿದ್ರೂ ಕೂಡ ಆ ವ್ಯಕ್ತಿಯ ಆರೋಗ್ಯಕ್ಕಾಗಲಿ, ದೈಹಿಕ ಆರೋಗ್ಯಕ್ಕಾಗಲಿ, ಮಾನಸಿಕ ಆರೋಗ್ಯಕ್ಕಾಗಲಿ, ಸಂಬಂಧದ ಆರೋಗ್ಯಕ್ಕಾಗಲಿ, ಸಾಮಾಜಿಕ ಆರೋಗ್ಯಕ್ಕಾಗಲಿ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಆ ಥರವಾಗಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ಏನು ಆ ಕಾರ್ಯಕ್ರಮದಲ್ಲಿ ಯಾವ ಅಂಶಗಳನ್ನು ಹೇಳ್ಕೊಟ್ವಿ ಅಂತಂದರೆ, ಬಹಳ ನ್ಯಾಚುರಲ್ ಆಗಿರ್ತಕ್ಕಂಥ ಧ್ಯಾನ ಮಾಡೋದ್ರಿಂದ ಯಾವ ರೀತಿಯಾದ ಲಾಭ, ಯೋಗ ಮಾಡೋದ್ರಿಂದ ಯಾವ ರೀತಿಯಾದಂಥ ಲಾಭ, ಜಪ ಮಾಡೋದ್ರಿಂದ ಯಾವ ರೀತಿಯಾದಂಥ ಲಾಭ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಯಾವ ರೀತಿಯಾದಂಥ ಲಾಭ, ಈ ಎಲ್ಲವನ್ನೂ ಮಾಡೋದಕ್ಕೆ ಯಾವುದೇ ಶುಲ್ಕ ಕೊಡಬೇಕಾಗಿಲ್ಲ. It is free of cost. ಇದಕ್ಕೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಮತ್ತು ಯಾವಾಗ ಬೇಕಿದ್ರೂ ನೀವು ಮಾಡಬಹುದು. ಮತ್ತು ಜನ್ಮ ಜನ್ಮಾಂತರಕ್ಕೂ ನೀವು ಕಲ್ತಂಥ ಮಾಡಿದಂಥದ್ದು ನಿಮ್ಮ ಜೊತೆಗೆ ಬರುತ್ತೆ ಕೂಡ. ಈ ದಿವಸದಲ್ಲಿ 15 ನಿಮಿಷ ಜಪ, 15 ನಿಮಿಷ ಧ್ಯಾನ, 15 ನಿಮಿಷ ಪ್ರಾಣಾಯಾಮ, 15 ನಿಮಿಷ ಯೋಗ, ಹೀಗೆ ಒಂದು ದಿವಸದಲ್ಲಿ 1 ಗಂಟೆ ತನಗಾಗಿ ಒಬ್ಬ ವ್ಯಕ್ತಿ ಮೀಸಲಿಟ್ಟರೆ ನೂರಾರು ರೋಗಗಳನ್ನು ಆತ ಬರದೇ ಇರೋರಾಗಿ ತಡೆಯಬಹುದು. ಬಂದಿದ್ದರೆ ಅದನ್ನು ಹೋಗಲಾಡಿಸಬಹುದು. ಹೋಗಲಾಡಿಸದೇ ಇರದಂಥ ಸ್ಥಿತಿಯಲ್ಲಿದ್ದಂಥ ರೋಗ ಉಲ್ಬಣವಾಗದೇ ರೀತಿಯಾಗಿ ನೋಡ್ಕೊಳ್ಬಹುದು. ಕೇವಲ ಒಂದೇ ಒಂದು ಗಂಟೆ ತನಗಾಗಿ ಮೀಸಲಿಟ್ಟರೆ ತನ್ನ ಭವಿಷ್ಯವನ್ನು, ತನ್ನ ಜೀವನವನ್ನು ಹೇಗೆ ಉಜ್ವಲಗೊಳಿಸ್ಕೊಳ್ಬಹುದು, ಅಷ್ಟೇ ಅಲ್ಲದೆ ತಾನು ಅಂದುಕೊಂಡಂಥ ಜೀವನದಲ್ಲಿ ಗುರಿಯನ್ನು ಹೇಗೆ ಮುಟ್ಟಬಹುದು ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಅಂತರ್ಯಾನ ಕಾರ್ಯಾಗಾರವನ್ನು ನಡೆಸಿದ್ವಿ. ಇವತ್ತು 10ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಇವತ್ತು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು, ಈ ಕಾರ್ಯಾಗಾರದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು, ಬರೀ ಪಾಲ್ಗೊಳ್ಳೋದು ಮುಖ್ಯ ಅಲ್ಲ, ಕೊನೆಯವರೆಗೂ ಸಕ್ರಿಯವಾಗಿ ಪಾಲ್ಗೊಂಡು ತಮಗೆ ಬೇಕಾದಂಥ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ತಾವು ಇದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥ ಒಂದು ಅಂಶವನ್ನು ಮನಗಂಡಿದ್ದಾರೆ. ನಾವಿವತ್ತು ಸ್ವಾದವನ್ನು ನೋಡಿದ್ವಿ, ಎಷ್ಟೋ ವಿಚಾರಗಳನ್ನು ನಾವು ಕೇಳ್ಕೊಂಡಿದ್ದೀವಿ, ಆದರೆ ಕೇಳಿದ್ದೀವಿ ಬಿಟ್ಟಿದ್ದೀವಿ. ಬಟ್ ಇವತ್ತು ಯಾವ ರೀತಿ ಇದೆ ಅಂತಂದರೆ, ಇದು ಕೇಳಿದ ಮೇಲೆ ಬಿಡಲೇಬಾರ್ದು, ಮಾಡಲೇಬೇಕು ಅನ್ನೋ ಹಂತಕ್ಕೆ ನಾವು ಬಂದಿದ್ದೀವಿ ಅಂತಕ್ಕಂಥವರ ಅಭಿಪ್ರಾಯದಿಂದ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದ್ದೀವಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ನಾನು ಮತ್ತೊಮ್ಮೆ ಇದನ್ನು ಆಯೋಜಿಸಿದಂಥ MV Arun Kumar ಅವರಿಗೆ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಅವರ ಆಯೋಜನೆಯಲ್ಲಿ ಹೀಗೆ 10 ಹಲವಾರು ಕಾರ್ಯಕ್ರಮಗಳು ನಡೀಲಿ, ಇದರಿಂದ ಸಾವಿರಾರು ಜನಕ್ಕೆ ಉಪಯೋಗವಾಗಲಿ ಹಾಗೂ ಅವರ ಬದುಕು ಬದಲಾವಣೆ ಆಗಲಿ, ಬದುಕು ಬಂಗಾರವಾಗಲಿ. ಬರೀ ಮಾಹಿತಿಗಳನ್ನು ಕೇಳೋದಷ್ಟೇ ಅಲ್ಲದೆ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಒಂದು ಭವ್ಯವಾದ ಬದುಕು ಅವ್ರದ್ದಾಗಲಿ ಅಂತ ಆಶಿಸ್ತಾ.